ಎಷ್ಟು ತಿಂಗಳಲ್ಲಿ ನಿಮ್ಗೆ ತಲೆನೋವು ಕ್ಲಿಯರ್ ಆಯ್ತು?
ಎರಡೇ ವಾರದಲ್ಲಿ ಕಮ್ಮಿ ಆಗಿದೆ.
ಎರಡೇ ವಾರದಲ್ಲಿ ಕ್ಲಿಯರ್ ಆಯ್ತು.
ಹಾ ಹಾ.
ಎಷ್ಟು ವರ್ಷದಿಂದ ಇತ್ತು ನಿಮ್ಗೆ?
ನಾನ್ ಚಿಕ್ಕ ಹುಡುಗಿಯಿಂದಾನು ಇತ್ತು ಅದು.
ನಮಸ್ತೆ ಮೇಡಮ್, ನಿಮ್ ಹೆಸರು?
ನಮಸ್ತೆ. ಕೋಮಲ ಅಂತ.
ಯಾವ ಊರು ಮೇಡಮ್?
ಲಕ್ಷ್ಮೀಪುರ, ಆ, ಚಿತ್ರದುರ್ಗ ಡಿಸ್ಟಿಕ್ಕು.
ಹ್ಮ್, ಹಿರಿಯೂರು ತಾಲೂಕು.
ಹ್ಮ್.
ಆ, ಏನೇನ್ ಪೇನ್ ಇತ್ತು ಮೇಡಮ್ ನಿಮ್ಗೆ?
ನನಗೆ ತಲೆನೋವಿತ್ತು, ಕಣ್ಣು ಸಣ್ಣ ಆಗೋದು,
ಹ್ಮ್
ಬ್ಯಾಕ್ ಪೇನ್ ಇತ್ತು, ಸೊಂಟ ನೋವಿತ್ತು, ಆ, ಎಲ್ಲ ಕ್ಲಿಯರ್ ಆಗಿದೆ.
ಹ್ಮ್ ಹ್ಮ್ ಎಷ್ಟು ತಿಂಗಳಲ್ಲಿ ನಿಮ್ಗೆ ತಲೆನೋವು ಕ್ಲಿಯರ್ ಆಯ್ತು?
ಎರಡೇ ವಾರದಲ್ಲಿ ಕಮ್ಮಿ ಆಗಿದೆ.
ಎರಡೇ ವಾರದಲ್ಲಿ ಕ್ಲಿಯರ್ ಆಯ್ತು.
ಹಾ ಹಾ.
ಎಷ್ಟು ವರ್ಷದಿಂದ ಇತ್ತು ನಿಮ್ಗೆ?
ನಾನ್ ಚಿಕ್ಕ ಹುಡುಗಿಯಿಂದಾನು ಇತ್ತು ಅದು, ಮಧ್ಯೆ ಗ್ಯಾಪ್ ಇತ್ತು.
ಹ್ಮ್.
ಆಮೇಲೆ ಆ, ಸುಮಾರು ಒಂದು ಏಳೆಂಟು ತಿಂಗಳಿಂದ ಸಖತ್ತು ಪೇಯ್ನ್ ಇತ್ತು, ಎಲ್ಲ ಕಮ್ಮಿ ಆಯ್ತು.
ಹ್ಮ್.
ಎದೆಗೆ ಚುಚ್ಚಿದಂಗ ಆಗೋದು ಸೆಂಟ್ರ್ ನಂಗೆ, ಅದು ಕಮ್ಮಿ ಆಗಿದೆ.
ಹ್ಮ್ ಅದು ಕಡಿಮೆ ಆಯ್ತು. ಅದು ಕೂಡ ಎಷ್ಟು ಸಿಟ್ಟಿಂಗ್ ಅಲ್ಲಿ ಕಡಿಮೆ ಆಯ್ತು?
ಹಾ, ಎರಡೇ ಸಿಟ್ಟಿಂಗ್ ಅಲ್ಲಿ.
ಎರಡು ಸಿಟ್ಟಿಂಗ್ ಅಲ್ಲಿ ಕ್ಲಿಯರ್ ಆಯ್ತು.
ಹ್ಮ್, ಮೋಷನ್ ಪ್ರಾಬ್ಲಮ್ ಇತ್ತು, ಅದು ಕ್ಲಿಯರ್ ಆಯ್ತು, ಅದು ಎರಡೇ ಸಿಟ್ಟಿಂಗ್ ನಲ್ಲಿ.
ಓ, ಎರಡು ಸಿಟ್ಟಿಂಗ್ ಅಲ್ಲಿ ಕ್ಲಿಯರ್ ಆಯ್ತಾ?
ಹಾ ಹಾ,
ಓಕೆ ಮೇಡಮ್, ಒಟ್ಟು ನಿಮ್ಗೆ ಇದು ಬಸವ ಅಕಾಡೆಮಿ ಕಡೆಯಿಂದ ಎಲ್ಲಾನು ಅನ್ ತುಮ್.
ಅನುಕೂಲ ಆಗಿದೆ, ತುಂಬಾ ಅನುಕೂಲ ಆಗಿದೆ. ಹ್ಮ್.